ಇಟ್ಕೊಳ್ಳಿ. ಇದೆಯಾ?
ಜಾಗ ಬಿಡಿ.
ಇಲ್ಲಿ ನಮ್ಮ ಸೋಮಣ್ಣವರು ಈ ಕ್ಷೇತ್ರದ MP ಅಲ್ಲ, ನಂಗೆ ಸೋಮಣ್ಣ.
ಕಾರಣಾಂತರದಿಂದ ಬರೋಕ್ಕಾಗಿಲ್ಲ. ಅವರು 1 ಕೋಟಿ 80 ಲಕ್ಷ ರೂಗಳನ್ನು ನೀಡಿ ಈ ಕಟ್ಟಡಕ್ಕೆ ನೆರವು ತಂದುಕೊಡೋಕ್ಕೋಸ್ಕರ ಮತ್ತೆ ಈ ಹಳ್ಳಿ ಜನರ ಕಷ್ಟಗಳನ್ನು ನೋಡಿ ಇಲ್ಲಿ ಬೇಕೇ ಬೇಕು, ಒಂದು ಕಟ್ಟಡದ ವ್ಯವಸ್ಥೆ ಅಗತ್ಯ ಇದೆ ಅಂತ ಹೇಳಿ ಈ ಕಟ್ಟಡಕ್ಕೆ ಅನುದಾನವನ್ನು ತಂದುಕೊಟ್ಟು ಶಂಕುಸ್ಥಾಪನೆಯನ್ನು ಮಾಡಿದಂತಹ ಸನ್ಮಾನ್ಯ ಮಾಧುಸ್ವಾಮಿ ಸಾಹೇಬರಿಗೆ ನಾವು ಗ್ರಾಮ ಪಂಚಾಯತಿ ಪರವಾಗಿ ಮತ್ತೆ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೇನೆ ಈ ಕಟ್ಟಡ ಆಗಿದೆ, ಇಷ್ಟಕ್ಕೆ ಸಾಲದು. ಸನ್ಮಾನ್ಯ ಆರೋಗ್ಯ ಸಚಿವರು ನಾವು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ಸ್ಟಾಫ್ಗಳ ಸಂಖ್ಯೆ ಕಡಿಮೆ ಇದೆ. ಇಲ್ಲಿ ಹೊರಗುತ್ತಿಗೆ ಡಾಕ್ಟರ್ ಇರೋದ್ರಿಂದ ಅವ್ರನ್ನ ಈ ಏರಿಯಾದಲ್ಲಿ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವರು ಯಾವುದೇ ಕಾರಣಕ್ಕೂ ದುರಹಂಕಾರ ಪಡದಲ್ಲ. ಅವರು ಬಡವರ ಬಗ್ಗರಿಗೆ ಮತ್ತೆ ಒಂದು ಗಂಟೆ ಲೇಟ್ ಆಗೋದ್ರೂ ಸಹ.
ಬೇಕಾದಂತ ಸಲಕರಣೆಗಳು ಕೂಡ ಈಗಾಗಲೇ ಹೇಳಿದ್ರು, ಅಧ್ಯಕ್ಷರು ಮನವಿ ಮಾಡಿದ್ರು. ಖಂಡಿತ ಈಗಾಗಲೇ ಸಚಿವರು DH ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಇಲ್ಲಿ ಹಣದಲ್ಲಿ ಅದನ್ನ ತಗೊಂಡು ಎಲ್ಲಾ ರೀತಿಯ ಸಲಕರಣೆಗಳನ್ನು ಕೂಡ ನೀವು ತಗೊಳ್ಳಿ ಅಂತಕ್ಕಂಥದ್ದನ್ನ ಆದೇಶ ಕೊಡಕ್ಕೆ ಈಗಾಗಲೇ ಅವ್ರಿಗೆ ಸೂಚನೆ ನೀಡಿದ್ದಾರೆ. ಅದಕ್ಕೂ ಕೂಡ ಸಚಿವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಒಂದು, ನಾವೆಲ್ಲರೂ ಕೂಡ ಇವತ್ತು ಸಿದ್ದೇಗೌಡರನ್ನ ಸ್ಮರಿಸ್ಕೋಬೇಕಾಗ್ತದೆ. ಇಷ್ಟು 4 ಎಕರೆ ಜಾಗ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ? ಒಂದು ಕುಂಟೆಗೆ ಬದಿಗೆ ಕಿತ್ತಾಡುವಂತ ಕಾಲದಲ್ಲಿ ಇವತ್ತು ಅವರು ಅಷ್ಟು ಧಾರಾಳ ಮನಸ್ಸಿನಲ್ಲಿ ಇವತ್ತು ನಮ್ಗೆ 4 ಎಕರೆ ಜಮೀನು ಕೊಟ್ಟಿದ್ದಾರೆ. ಸನ್ಮಾನ್ಯ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಆಗ್ಲಿ ಆಗ್ಲಿ ಸರ್, ಸನ್ಮಾನ್ಯ ಸಚಿವರು, ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ. ಸಿದ್ದೇಗೌಡರು 4 ಎಕರೆ ಈ ಜಮೀನು ಕೊಟ್ಟಿದ್ದಾರೆ ಸರ್. ಅವ್ರ ಹೆಸರನ್ನ ಈ ಆಸ್ಪತ್ರೆಗೆ ಇಟ್ಕೊಡ್ಬೇಕು ಅಂತ ತಮ್ಮನ್ನ ಎಲ್ಲಾರ ಪರವಾಗೂ ಕೂಡ ನಾನು ಮನವಿ ಮಾಡ್ಕೋತೇನೆ. ದಯಮಾಡಿ ಅದೊಂದು ಅವ್ರ ಹೆಸರನ್ನ ಈ ಆಸ್ಪತ್ರೆಗೆ ಇಡಬೇಕು ಅಂತಕ್ಕಂಥದ್ದನ್ನ ತಮ್ಮನ್ನ ಮನವಿ ಎಲ್ಲರ ಪರವಾಗಿ ಮನವಿ ಮಾಡ್ಕೋತೇನೆ. ದಯಮಾಡಿ ಅವ್ರು, ಯಾಕೆಂದ್ರೆ ಹೆತ್ತವ್ರನ್ನ ನೆನ್ಕೋಬೇಕು, ಅದನ್ನ ನಾವೆಲ್ಲ ಮಾಡೋಣ, ಅದು ಧರ್ಮ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇನ್ನು ಆರೋಗ್ಯ ಇಲಾಖೆಯಲ್ಲಿ ಈಗಾಗಲೇ ಉಳಿಯಾರ್ನಲ್ಲಿ ಇವತ್ತು ಎಲ್ಲರೂ ಕೂಡ ತುಂಬ ಮನಸ್ಸಿನಿಂದ ಈ ಒಂದು ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಿದ್ವಿ. ಇದು ಹಲವಾರು ದಿವಸದಿಂದ ಆಗ್ಬೇಕು ಅಂತಕ್ಕಂಥ ಕೂಗು ಈ ಭಾಗದಲ್ಲಿತ್ತು. ಒಂದು ಇದಕ್ಕೆ ಶ್ರಮಿಸಿದಂತವರೆಲ್ಲರಿಗೂ ಕೂಡ ತಾಲೂಕು ವತಿಯಿಂದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರಲ್ಲಿ ನಾವು ಇವತ್ತು ಯಾರೇ ಆಗಿರ್ಲಿ ಅದನ್ನ ಮಾಡಿದಂತವ್ರನ್ನ ಸ್ಮರಿಸ್ಕೊಳ್ಳೋದು ನಮ್ಮ ಧರ್ಮ ಅಂತಕ್ಕಂಥದ್ದು ನಮ್ಮ ಭಾವನೆ. ಅದರಿಂದ ಇಲ್ಲಿ ಆ ಒಂದು ಉತ್ತಮವಾದ ಸುಸಜ್ಜಿತವಾದಂತ ಒಂದು ಕಟ್ಟಡ ಇಲ್ಲಿ ನಿರ್ಮಾಣ ಆಗಿದೆ. ಇದು ದೇಗುಲ ಅಂತ ಭಾವಿಸ್ಕೋಬೇಕಾಗ್ತದೆ. ನಮ್ಮ ಸದಸ್ಯರು ಹೇಳಿದ ರೀತಿಯಲ್ಲಿ ಇವತ್ತು ಆಸ್ಪತ್ರೆ ಅಂದ್ರೆ ವೈದ್ಯಾಧಿಕಾರಿಗಳು ಇಲ್ಲಿ ಬಂದಂತವ್ರನ್ನ, ವೈದ್ಯರನ್ನ ನಾವು ಯಾವ ರೀತಿ ಮಾಡ್ಕೊಡ್ಬೇಕು ಅಂತ ಕೇಳಿದಾಗ ಸಚಿವರು ಖಂಡಿತ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಚಿಕ್ಕನಾಯಕನಹಳ್ಳಿನಲ್ಲಿ 100 ಬೆಡ್ಡಿನ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅಲ್ಲೇ ಅವರು ಕೂತು ಎಲ್ಲಾರು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು ಇನ್ನು ಕೆಲವೇ ದಿನಗಳಲ್ಲಿ ಈ ಸತಿ ಬಜೆಟ್ ಒಳಗಡೆ ಆ ಚಿಕ್ಕನಾಯಕನಹಳ್ಳಿ ಆಸ್ಪತ್ರೆ 100 ಹಾಸಿಗೆಗಳ ಆಸ್ಪತ್ರೆ ಆಗ್ಬೇಕು ಅಂತಕ್ಕಂಥದ್ದನ್ನ ಆದೇಶವನ್ನ ಇವತ್ತು ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಖಂಡಿತ ತಾಲೂಕಿನ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳಿದ್ರೆ ಅಲ್ಲಿ ಹಲವಾರು ರೀತಿಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬರೋರು ಯಾರು ಅಂದ್ರೆ ಬಡವರೇ ಬರ್ತಕ್ಕಂಥದ್ದು. ಅದರಿಂದ ಇವತ್ತು ಉತ್ತಮ ಅಲ್ಲಿ ವೈದ್ಯರಿದ್ದಾರೆ, ಆದ್ರೆ ಇನ್ನು ಹಲವಾರು ಜನ ವೈದ್ಯರ ಅವಶ್ಯಕತೆ ಇದೆ. ಅಲ್ಲಿ ಮೂಳೆ ತಜ್ಞರು ಅವರ ಹುಷಾರಿಲ್ದಲ್ಲ ಅವರ ಇವತ್ತು ನಮಗೆ ಹಲವಾರು ತಿಂಗಳಿಂದ ಇಲ್ಲಿ ಸೇವೆ ಮಾಡ್ಲಿಕ್ಕೆ ಆಗ್ತಿಲ್ಲ. ಅವ್ರು ಇವತ್ತು ಅವ್ರ ವಾರಂಟರಿ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ ಸರ್. ಅದನ್ನೊಂದು ಬೇರೆಯವ್ರನ್ನ ಅಲ್ಲಿಗೆ ಹಾಕೊಡುವಂತ ಕೆಲಸ ಆಗ್ಬೇಕು ಅಂತಕ್ಕಂಥದ್ದನ್ನ ನಾನು ತಾಲೂಕು ಪರವಾಗಿ ಒತ್ತಾಯವನ್ನು ಮಾಡ್ತಾ, ಇವತ್ತು ಅಂದಿನಕೆರೆ PHC ನ ಕಮ್ಯುನಿಟಿ ಸೆಂಟರ್ಗೆ, ಅದು ನಮ್ಮ ಜಿಲ್ಲೆಯ ಗಡಿ ಭಾಗ ಅಂದಿನಕೆರೆ, ಎಣ್ಣೆಗೆರೆ, ಆ ಭಾಗದಲ್ಲಿ ಅಂದಿನಕೆರೆನ ಕಮ್ಯುನಿಟಿ ಸೆಂಟರ್ ಆಗಿ ಮಾರ್ಪಾಡು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ, ಬೈಲುಕುಂಬ ಮಠ ಇಲ್ಲೆಲ್ಲ ಕೂಡ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದಾಗ್ಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಬೆಂಚೆ ಗೇಟ್ ಅಂದ್ರೆ ಅಲ್ಲಿ ಇವತ್ತು ಎಲ್ಲಾ ರೀತಿಯ ವಹಿವಾಟು ಸಾಕಾಣಿಕೆ ಎಲ್ಲ ಕೂಡ ಆಗ್ತದೆ. ಅಲ್ಲೂ ಕೂಡ ಒಂದು PHC ಆಗ್ಬೇಕು ಅಂತಕ್ಕಂಥದ್ದು ತಮ್ಮನ್ನ ಹೇಳ್ತಾ, ಇವತ್ತು ಗೂಬೆಹಳ್ಳಿ ಆಸ್ಪತ್ರೆ 1,64,000, 1 ಕೋಟಿ 64 ಲಕ್ಷದಲ್ಲಿ ನಿರ್ಮಾಣ ಆಗಿದೆ. ತುಂಬಾ ಉತ್ತಮ ರೀತಿಯಲ್ಲಿ ಕಟ್ಟಡ ನಿರ್ಮಾಣ ಆಗಿದೆ. ಅಲ್ಲಿ ಬೇಕಾದಂತ ಸಲಕರಣೆಗಳು ಕೂಡ ಈಗಾಗಲೇ ಹೇಳಿದ್ರು ಅಧ್ಯಕ್ಷರು, ಮನವಿ ಮಾಡಿದ್ರು. ಖಂಡಿತ ಈಗಾಗಲೇ ಸಚಿವರು DH ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಇಲ್ಲಿ ಹಣದಲ್ಲಿ ಅದನ್ನ ತಗೊಂಡು ಎಲ್ಲಾ ರೀತಿಯ ಸಲಕರಣೆಗಳನ್ನು ಕೂಡ ನೀವು ತಗೊಳ್ಳಿ ಅಂತಕ್ಕಂಥದ್ದನ್ನ ಆದೇಶ ಕೊಡಕ್ಕೆ ಈಗಾಗಲೇ ಅವ್ರಿಗೆ ಸೂಚನೆ ನೀಡಿದ್ದಾರೆ. ಅದಕ್ಕೂ ಕೂಡ ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಒಂದು, ನಾವೆಲ್ಲರೂ ಕೂಡ ಇವತ್ತು ಸಿದ್ದೇಗೌಡರನ್ನ ಸ್ಮರಿಸ್ಕೋಬೇಕಾಗ್ತದೆ. ಇಷ್ಟು 4 ಎಕರೆ ಜಾಗ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ? ಒಂದು ಕುಂಟೆಗೆ ಬದಿಗೆ ಕಿತ್ತಾಡುವಂತ ಕಾಲದಲ್ಲಿ ಇವತ್ತು ಅವರು ಅಷ್ಟು
ಕೇಂದ್ರವನ್ನ ಮುಟ್ಟಬಹುದು. ತಾಲೂಕು ಆಸ್ಪತ್ರೆಗಳು 24 ಗಂಟೆ ನಡೀಬೇಕು ಮತ್ತು ಅಲ್ಲಿ ಸಿಬ್ಬಂದಿ ಇರಬೇಕು, ವೈದ್ಯರು ಇರಬೇಕು. ಒಂದು ಜಿಲ್ಲಾ ಆಸ್ಪತ್ರೆಯ ಹತ್ತತ್ರ ತಾಲೂಕು ಆಸ್ಪತ್ರೆನ ತಗೊಂಡು ಹೋಗಬೇಕು ಅಂತ ನಮ್ಮ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ ಉದ್ದೇಶ ಆಗಿದೆ. ಅದನ್ನ ನಾವು ಕಾರ್ಯಗತ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಕಡೆ ತಾಲೂಕು ಆಸ್ಪತ್ರೆಗಳನ್ನ ನಾವು ಸುಸಜ್ಜಿತವಾದಂತ ಎಲ್ಲ ಅಗತ್ಯ ಸಿಬ್ಬಂದಿ, ಅಗತ್ಯ ವೈದ್ಯರು ಏನೇನ್ ಬೇಕು ಅದು ಸಿಗುವಂತ ರೀತಿಯಲ್ಲಿ ಆಗಬೇಕು ಅಂತ ನಾವು ಈಗ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಪ್ರಥಮ ಆದ್ಯತೆ ಈಗ ನಾನು ಚಿಕ್ಕನಾಯಕನಹಳ್ಳಿಗೆ ಈ ತಾಲೂಕು ಆಸ್ಪತ್ರೆಯನ್ನ ಒಂದು ಮೇಲ್ದರ್ಜೆಗೆ ಏರಿಸಿ ಇನ್ನು ಆದಷ್ಟು ಶೀಘ್ರಗತಿಯಲ್ಲಿ ಅದಕ್ಕೆ ಕಾಮಗಾರಿ ಶುರು ಮಾಡಿಸಿದ್ರೆ ಅದು ಬಹಳ ಅನುಕೂಲ ಆಗ್ತದೆ. ಇಲ್ಲದೆ ಹೋದ್ರೆ ಇಲ್ಲಿ ಅವರು ಸಿರಾಗ್ ಹೋಗ್ಬೇಕು ಅಥವಾ ತಿಪ್ಟೂರ್ಗೆ ಹೋಗ್ಬೇಕು. ಒಂದು ಸುಸಜ್ಜಿತವಾದಂತ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡ ಈಗ ನಿರ್ಮಾಣ ಹೊಂದಿದೆ ಮತ್ತು ನಿರ್ಮಾಣ ಆದ ನಂತರ ಇದು ಸರಿಯಾದ ರೀತಿಯಲ್ಲಿ ಉಪಯೋಗ ಆಗುವಂಥದ್ದು ಬಹಳ ಮುಖ್ಯ. ಈಗಾಗಲೇ ಆ ವಿಷಯದ ಬಗ್ಗೆ ಶಾಸಕರು ಕೂಡ ಹೇಳಿದ್ದಾರೆ. ಕೆಲವು ಅಗತ್ಯ ಮತ್ತು ಡಾಕ್ಟರ್ ಕೂಡ ಹೇಳ್ತಾ ಇದ್ರು, ಕೆಲವು ಅಗತ್ಯ ಸಲಕರಣೆಗಳೆಲ್ಲ ಬೇಕಾಗಿದೆ ಅಂತ. ನಾನು ಈಗಾಗಲೇ ನಮ್ಮ DH ಅವರು ಕೂಡ ಹೇಳಿದ್ದೀನಿ. ಅದೇನು ಸಲಕರಣೆಗಳನ್ನ ನೀಡ್ತಕ್ಕಂಥದ್ದಕ್ಕೆ ಒಂದು ARS ಫಂಡಲ್ಲೋ ABRK ಫಂಡಲ್ಲಿ ನೋಡಿಕೊಂಡು, ಇಲ್ಲದೆ ಹೋದರೆ ಬೇರೆ ರೀತಿಯಲ್ಲಾದರೂ ಅದನ್ನ ಒದಗಿಸಿ ಕೊಡ್ತಕ್ಕಂಥದ್ದಕ್ಕೆ ಅವರು ಮಾಡ್ಕೊಡ್ಬೇಕು ಅಂತ ಕೂಡ ನಾನು ಅವ್ರಿಗೆ ಆದೇಶ ಮಾಡಿದ್ದೀನಿ. ಅದನ್ನ ಮಾಡ್ಕೊಡ್ತೀವಿ ಅಂತ ಕೂಡ ಎಲ್ಲ ಹೇಳಿದ್ದಾರೆ. ಯಾಕಂದ್ರೆ ಕೇವಲ ಕಟ್ಟಡ ಕಟ್ಟಿಬಿಟ್ಟು ನೋಡೋದಕ್ಕೆ ಮಾತ್ರ ಚೆನ್ನಾಗಿ ಇಟ್ಕೊಂಡು ಒಳಗಡೆ ಏನು ಇಲ್ಲದೆ ಹೋದ್ರೆ ಪ್ರಯೋಜನ ಇಲ್ಲ. ಆ ರೀತಿಯಾಗಿ ಅದನ್ನ ಮಾಡೋಣ. ಇವತ್ತು ನಮ್ಮ ಆರೋಗ್ಯ ವ್ಯವಸ್ಥೆ ಬಗ್ಗೆನೂ ನಮ್ಮ ಶಾಸಕರು ಬಹಳಷ್ಟು ಮಾತನಾಡಿದ್ದಾರೆ. ನಾನು ಅವ್ರ ಜೊತೆಲಿ ಕಾರಲ್ಲೇ ಮಾತಾಡ್ಕೊಂಡೆಲ್ಲ ಬರ್ತಾ ಇದ್ದೆ. ನಾನು ತಾಲೂಕು ಆಸ್ಪತ್ರೆಯನ್ನು ಕೂಡ ನೋಡಿದೆ, ಅದು ಬಹಳ ಚಿಕ್ಕದಾಗಿ ಕಾಣಿಸ್ತು ನನಗೆ. ನಾನು ಕೇಳಿದೆ, ಯಾಕೆ ತಾಲೂಕು ಆಸ್ಪತ್ರೆ ಎಷ್ಟು ಬೆಡ್ ಇದೆ ಅಂತ ನಾನು ಕೇಳಿದೆ. ಅದಕ್ಕೆ ಅವರು 50 ಬೆಡ್ ಇದೆ ಅಂತ ನಮ್ಮ ಸುರೇಶ್ ಬಾಬು ಅವರು ಹೇಳಿದ್ರು. ಕನಿಷ್ಠ ಒಂದು ತಾಲೂಕಿನಲ್ಲಿ ಒಂದು ಆಸ್ಪತ್ರೆ 100 ಬೆಡ್ ಇರಲೇಬೇಕು, 100 ಬೆಡ್ಗಿಂತ ಕಮ್ಮಿ ಇರಬಾರ್ದು. ಯಾಕಂದ್ರೆ ಸುತ್ತಮುತ್ತ ಆ ಗ್ರಾಮಸ್ಥರು ಮತ್ತು ಹಳ್ಳಿಯವರೆಲ್ಲ ತಾಲೂಕು ಆಸ್ಪತ್ರೆಗೆ ಅನೇಕ ಚಿಕಿತ್ಸೆಗಳನ್ನ ಪಡ್ಕೊಳ್ತಕ್ಕಂಥದ್ದಕ್ಕೆ ಹೋಗ್ಬೇಕು. ಅದು ಕಣ್ಣಿನ ತಪಾಸಣೆ ಇರ್ಬೋದು, ಅಥವಾ ಯಾವುದೇ ಒಂದು ಮೂಳೆಯ ವಿಚಾರ ಇರ್ಬೋದು, ಅಥವಾ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ತಾಯಿ ಮಕ್ಕಳ ಆರೋಗ್ಯ ವಿಚಾರ ಇರ್ಬೋದು, ಏನೇ ಇರ್ಬೋದು, ಅದು ಅಲ್ಲಿಗೆ ಪ್ರಾಥಮಿಕವಾಗಿ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಒಳ್ಳೆ ಚಿಕಿತ್ಸೆ ಸಿಗ್ಬೇಕು. ಅಲ್ಲಿ ಸಿಗದೆ ಹೋದ್ರೆ ತದನಂತರ ಜಿಲ್ಲಾ ಆಸ್ಪತ್ರೆ ಅಥವಾ ಬೇರೆ ಇನ್ಯಾವುದಾದ್ರೂ ರೆಫರಲ್ ಆಸ್ಪತ್ರೆಗೆ ಹೋಗ್ಬೇಕಾಗ್ತದೆ. ಸೊ ಇದು ಖಂಡಿತವಾಗಿಯೂ ಈ ಒಂದು ತಾಲೂಕು ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸುವಂತ ಅವಶ್ಯಕತೆ ಇದೆ. ಅದಕ್ಕೆ ನಾವು ಮಾತಾಡ್ಕೊಂಡು ಅದು ಕೂಡಲೇ ಅದನ್ನ 100 ಬೆಡ್ಗೆ ಸ್ಯಾಂಕ್ಷನ್ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಕೊಡ್ತೀನಿ ಅಂತ ನಾನು MLA ಸಾಹೇಬ್ರಿಗೆ ಹೇಳಿದ್ದೀನಿ. ನಿಮ್ಗೂ ಕೂಡ ಹೇಳ್ತಾ ಇದ್ದೀನಿ. ನನ್ನ ಅಧಿಕಾರಿಗೂ ಕೂಡ ಫೋನ್ ಮಾಡಿ ಹೇಳಿದೆ, ಇದನ್ನು ನಾವು ಈ ವರ್ಷದ ಹೊಸ ಏನು ಆಯವ್ಯಯ ಬರ್ತಾ ಇದೆ 2025-26, ಇದರಲ್ಲಿ ಈ ಬರುವ ವರ್ಷ ಅಂದ್ರೆ ಈ ಮಾರ್ಚ್ 31ಕ್ಕೆ ಈ ವರ್ಷ ಮುಗೀತದೆ. ಬರುವ ವರ್ಷದ ಒಂದು ಬಜೆಟ್ಗೆ ಇದನ್ನ ಸೇರಿಸ್ಕೊಳ್ತಕ್ಕಂಥದ್ದಕ್ಕೆ ನೀವು ಕ್ರಮ ತಗೊಳ್ಳಿ ಅಂತ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಅದು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ತಾಲೂಕು ಆಸ್ಪತ್ರೆ ಚೆನ್ನಾಗಿ ನಡಿಬೇಕು. ಈಗ ಜನರಿಗೆ ನಾವು ಒಂದು ಎಲ್ಲ ಕಡೆ ಒಳ್ಳೊಳ್ಳೆ ರಸ್ತೆಯ ಸೌಲಭ್ಯ ಇದೆ, ಸಾರಿಗೆ ಸೌಲಭ್ಯ. ನಾವು ಇಲ್ಲಿ ಅಭಿನಂದನೆ ಸಲ್ಲಿಸಬೇಕಾಗಿರೋದು ಈ ಒಂದು ನಮ್ಮ ಹನುಮೇಗೌಡರು, ಅಂದ್ರೆ ಸಿದ್ದೇಗೌಡರ ಕುಟುಂಬದ ಸದಸ್ಯರು ಹನುಮೇಗೌಡರು. ಅವರು ಈ ಒಂದು ಒಳ್ಳೆ ಜಾಗ ಇಲ್ಲಿ ಅವರು ಕೊಟ್ಟಿದ್ದಾರೆ. ಕೊಟ್ಟು ದಾನ ನೀಡಿ ಇವತ್ತು ಈ ಆಸ್ಪತ್ರೆ ಬರೋದಕ್ಕೆ ಈ ಕುಟುಂಬದವರೇ ಕಾರಣ. ಅದು ಬಹಳ ಅವರಿಗೆ ನಾನು ವಿಶೇಷವಾದಂತ ಅಭಿನಂದನೆ ನಮ್ಮ ಸರ್ಕಾರದ ಪರವಾಗಿ, ನಮ್ಮ ಇಲಾಖೆಯ ಪರವಾಗಿ ಅವರಿಗೆ ನಾನು ನೀಡ್ತಾ ಇದ್ದೀನಿ. MLA ಅವರು ಕೂಡ
ಅವರಿಗೆ, ಹನುಮೇಗೌಡರಿಗೆ ಸಚಿವರು ಮತ್ತು ಶಾಸಕರು ಮತ್ತು ವೇದಿಕೆ ಮೇಲಿರುವ ಗಣ್ಯರು ಸನ್ಮಾನಿಸಬೇಕು. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸಮಾಜಕ್ಕೋಸ್ಕರ ಒಡ್ಡಿಕೊಂಡಿರುವಂತಹ ಇಂಥ ಮನಸ್ಸುಗಳಿಗೆ ಬೆಂಬಲವನ್ನು ಕೊಡಬೇಕು ಅನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಈ ಕಾರ್ಯ ನಿಜವಾಗ್ಲೂ ಕೂಡ ಸ್ಮರಣೀಯ. ಆರೋಗ್ಯ ಇಲಾಖೆ ಎಲ್ಲ ಗಣ್ಯರ ಪರವಾಗಿ ನಿಮಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಹಾಗೂ ಧನ್ಯವಾದಗಳು.
ನೋಡ್ಕೊಂಡು ಸುಮ್ಮನೆ ನಾವು ಹಿಂದೆಲ್ಲ ಏನ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರವರ ರಾಜಕೀಯ ಶಕ್ತಿ ಅನುಸಾರ ಅವರು ಕಟ್ಟಿಸ್ಕೊಟ್ಟಿದ್ದಾರೆ. ಆದ್ರೆ ಅದರಿಂದ ಅದು ಬೇಡಿಕೆ ಇಲ್ಲದೆ ಇದ್ರೂ ಕೂಡ ಕಟ್ಟಿಸ್ಬಿಡ್ತಾರೆ. ಅವಾಗ ಅದು ಪ್ರಯೋಜನ ಆಗೋದಿಲ್ಲ. ಸೊ ನಾವು ನೋಡಿ ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಿ ಅದನ್ನ ಖಂಡಿತವಾಗಿಯೂ ಅದು ಎಲ್ಲ ಒಂದು ಮಾನದಂಡಗಳ ಪ್ರಕಾರ ಅಗತ್ಯ ಇದೆ ಅಂತ ಬಂದ್ರೆ ಖಂಡಿತವಾಗಿಯೂ ನಿಮ್ಮ ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೂಡ ಮುಂದಿನ ದಿವಸಗಳಲ್ಲಿ ಮಾಡಿಸ್ಕೊಡ್ತಕ್ಕಂಥದ್ದಕ್ಕೆ ನಾನು ಕ್ರಮ ತಗೊಳ್ತೀನಿ ಅಂತ ಕೂಡ ಅವರಿಗೆ ನಾನು ಶಾಸಕರಿಗೆ ತಮ್ಗೆ ಎಲ್ಲರೂ ಕೂಡ ಹೇಳೋದಕ್ಕೆ ಬಯಸ್ತೀನಿ.